ಅವರು ದೂರದ ಊರಿನಿಂದ ಇಂಟರ್ನ್ಶಿಪ್ಗಾಗಿ ನಮ್ಮ ಊರಿಗೆ ಬಂದವರು. ಸುಮಾರು 2 ತಿಂಗಳುಗಳ ಕಾಲ ಸ್ಥಳೀಯ ಶಾಲಾ ವಿದ್ಯಾರ್ಥಿಗಳ ಜೊತೆ ಆಟ ಪಾಠದಲ್ಲಿ ಭಾಗಿಯಾದ ಅವರು ಕೊನೆಯಲ್ಲಿ ವಿದ್ಯಾರ್ಥಿಗಳ ಅಗತ್ಯಕ್ಕೆ ಸ್ಪಂದಿಸಿದ್ದಾರೆ. ಮಕ್ಕಳಿಗೆ ಪಾಠ ಪ್ರವಚನ ಮಾಡಿದ ಈ ಫ್ರಾನ್ಸ್ ದೇಶದ ನಾಗರಿಕರು ಇಲ್ಲಿನ ಮಕ್ಕಳಿಗೆ ಅತಿ ಅಗತ್ಯವಾಗಿ ಬೇಕಿದ್ದ ಶೌಚಾಲಯವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲೂ ಒಂದು ವಿಶೇಷ ಅಂದ್ರೆ ಸ್ವತಃ ಶೌಚಾಲಯದ ಗುಂಡಿ ತೆಗೆಯುವುದರಿಂದ ಹಿಡಿದು ಶೌಚಗೃಹದ ಮೇಲ್ಛಾವಣಿ ನಿರ್ಮಾಣವನ್ನು ಖುದ್ದಾಗಿ ಮಾಡಿದ್ದಾರೆ. ಎಲ್ಲಿ ಅಂತೀರಾ? ಬನ್ನಿ ನೋಡ್ಕೊಂಬರೋಣ. ಇಂದು ಕೂಡ ನಮ್ಮ ಜಿಲ್ಲೆಯ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಕಾಡುತ್ತಲೇ ಇದೆ. ತಮ್ಮ ಇಂಟರ್ನ್ಶಿಪ್ಗಾಗಿ ಭಾರತಕ್ಕೆ ಬಂದ ಫ್ರಾನ್ಸ್ ವಿದ್ಯಾರ್ಥಿಗಳು ಶ್ರಮದಾನದ ಮೂಲಕ ಇಲ್ಲಿ ಶಾಲಾ ಮಕ್ಕಳಿಗೆ ಉತ್ತಮ ಮಾದರಿಯ ಶೌಚಗೃಹ ನಿರ್ಮಿಸಿಕೊಟ್ಟಿದ್ದಾರೆ. ಬೈಂದೂರು ವಲಯದ ಗ್ರಾಮೀಣ ಪ್ರದೇಶದ ಹಳ್ಳಿಗಾಡಿನ ಕನ್ಯಾನ ಗ್ರಾಮದ ಕೂಡ್ಲು ಸರಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಕರು ಇರುವುದರಿಂದ ಗುಣಮಟ್ಟದ ಶಿಕ್ಷಣ ಪಡೆಯಲು ಮಕ್ಕಳಿಗೆ ಸಾಧ್ಯವಾಗಿದೆ. ಆದರೆ ಈ ಶಾಲೆಗೆ ಅತಿ ಅಗತ್ಯವಾಗಿ ಒಂದು ಶೌಚಾಲಯದ ಕೊರತೆ ಇತ್ತು. ಇದೀಗ ದೂರದ ಫ್ರಾನ್ಸ್ ದೇಶದಿಂದ ಇಂಟರ್ನ್ಶಿಪ್ಗಾಗಿ ಬಂದವರು ಅದನ್ನ ನಿರ್ಮಿಸಿಕೊಡುವ ಮೂಲಕ ಹೃದಯವಂತಿಕೆ ಮೆರೆದಿದ್ದಾರೆ. ಇಂಡಿಯಾ ಎಕ್ಸನ್ 2025 ವರ್ಕ್ ಶಿಬಿರದಡಿ ಎಫ್ಎಸ್ಎಲ್ ಇಂಡಿಯಾ ಸಹಯೋಗದಲ್ಲಿ ಫ್ರಾನ್ಸ್ನ ಇನ್ಸಾ ವಿಶ್ವವಿದ್ಯಾಲಯದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾದ ಕ್ಲಾರಾ, ಲೂಸಿ, ಜೆನ್, ವಾಲಿರೋ, ಎಲಿಯೋ, ಹೋಗೋ, ಗಬಾಮ್ ಅವರು ಕುಂದಾಪುರಕ್ಕೆ ಆಗಮಿಸಿ ಇಲ್ಲಿನ ಶಾಲೆಯಲ್ಲಿ ಮಕ್ಕಳಿಗೆ ಚಿತ್ರಕಲೆ, ಇಂಗ್ಲಿಷ್ ಕಲಿಕೆ, ಸಂವಹನ, ಆಟ, ಪರಿಸರದ ಪಾಠ, ಇಂಗ್ಲಿಷ್ ಪದ್ಯಗಳನ್ನು ಹೇಳುವುದು, ಫ್ರಾನ್ಸ್ ದೇಶದ ಆಹಾರ ಕ್ರಮ, ಜೀವನ ಶೈಲಿ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಎಫ್ಎಸ್ಎಲ್ನ ರಕ್ಷಾ ಶೆಣೈ, ನಾಗರಾಜ್, ಶಾಲಾ ಮುಖ್ಯ ಶಿಕ್ಷಕಿ ಪ್ರೇಮ, ಶಿಕ್ಷಕಿ ಸವಿತಾ ಸಹಕಾರ ನೀಡಿದ್ದಾರೆ. ಫ್ರಾನ್ಸ್ ವಿದ್ಯಾರ್ಥಿಗಳು ಸ್ವತಃ ತಾವೇ ಎಲ್ಲ ಕೆಲಸ ಕಾರ್ಯ ನಿರ್ವಹಿಸಿದ್ದಾರೆ. ಫ್ರಾನ್ಸಿನ 2 ಸ್ವಯಂ ಸೇವಾ ಸಂಸ್ಥೆಗಳ ಸಹಕಾರದೊಂದಿಗೆ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ವತಃ ಹಾರೆ ಗುದ್ದಲಿ ಪಿಕ್ಕಾಸು ಹಿಡಿದು ಅಗೆದು ಬಗೆದು ಗುಂಡಿ ತೆಗೆದು ಅಡಿಗಲ್ಲು ಹಾಕಿ ಸ್ವತಃ ಗಾರೆ ಮಿಶ್ರಣ ಮಾಡಿ ಕಲ್ಲು ಕಟ್ಟಿ ಗಾರೆ ಮಾಡಿ ಬಣ್ಣ ಬಳಿದು ಹೊಸದಾದ ಸುಸಜ್ಜಿತ ಶೌಚಾಲಯ ನಿರ್ಮಿಸಿದ್ದಾರೆ.
It has been one month that we are here now. We came to discover, first we came to discover the country, exchange with new cultures, and also we wanted to help the population here. Personally, I had never built before, so it was a really great experience to learn how it works. Also, it has reinforced the team cohesion, and also interesting point was with the children, because we exchange with them, even if they don't speak the same language, we learn how to communicate. So it was great to have both construction and being with the kids. It was very interesting and very, very, we learned a lot.
ಪರದೇಶದಿಂದ ಆಗಮಿಸಿ ಇಲ್ಲಿನ ಶಾಲೆಗೆ ಶ್ರಮದಾನದ ಮೂಲಕ ಶೌಚಾಲಯ ನಿರ್ಮಿಸುವುದು ಸುಲಭದ ಮಾತಲ್ಲ. ಕೇವಲ ಬಾಯಿ ಮಾತಿನಲ್ಲೇ ಅರಮನೆ ಕಟ್ಟುವ ಕೆಲವರ ಮಧ್ಯೆ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡಿ ಇಲ್ಲಿನ ಸಮಸ್ಯೆ ಅರಿತು ಹಣ ಹಾಕಿ ಸ್ವತಃ ಶೌಚಾಲಯ ಕಟ್ಟಿರುವ ಈ ತಂಡಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪ್ರಮೋದ್ ಸುವರ್ಣ ಕಟಪಾಡಿ, ನಮ್ಮ ಕುಡ್ಲ 24x7, ಉಡುಪಿ.